Hi friends, good morning, welcome back to my channel friends. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನಮ್ಮ ಚಿನ್ನಿಮಗೆ ಲೈಟಾಗಿ ಹುಷಾರಿಲ್ದಂಗೆ ಆಗಿತ್ತು. ಸೊ ಹಂಗಾಗಿ ಈಗ ಸ್ವಲ್ಪ ಎಲ್ಲ ಪಿಕಪ್ ಆಗಿದ್ದಾಳೆ, ತೊಂದರೆ ಏನಿಲ್ಲ. ಅವತ್ತು ಜ್ಯೂಸ್ ಬೇಡ ಬೇಡ ಅಂತ ಹೇಳಿದ್ರು, ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಲು. ಅದಕ್ಕೆ ಚಿನ್ನಮ್ಮಗೆ ಹುಷಾರಿಲ್ದಂಗೆ ಆಯಿತು. ಒಂದು 3 ಟೈಮ್ಸ್ ಏನೋ ಜ್ವರ ಬಂದಿತ್ತು. ಸಿರಪ್ ಹಾಕಿದ್ಮೇಲೆ ಸರಿ ಹೋಯಿತು. ನೆಕ್ಸ್ಟ್ ಡೇ ಹಿಂಗೆ ಬಂದರೆ ಆಸ್ಪತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಹೆಂಗೂ ಬರಲಿಲ್ಲ, ಪಿಕಪ್ ಆದ್ಲು. ಅಲ್ಲ ಚಿನ್ನಮ್ಮ, ಹಾಯ್ ಹೇಳು ಒಂದ್ಸಲ. ಹಾಗೆ ಫ್ರೆಂಡ್ಸ್, ಇವತ್ತು ಏನೇನಾಗುತ್ತೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ತುಂಬ ಮರಿಬೇಡಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ಪೆಷಲ್ ತಿಂಡಿ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಜಾಸ್ತಿ ಇರುತ್ತಲ್ವಾ, ಸೊ ಅದನ್ನು ವೇಸ್ಟ್ ಮಾಡಬಾರ್ದು. ಒಣಗಿಸಿ ಇಟ್ಕೊಂಡು ಪುಡಿ ಮಾಡಿಕೊಂಡು ಹಾಕ್ಕೊಳ್ಬೋದು, ಇಲ್ಲ ಒಣಗಿಸ್ಬಿಟ್ಟು ಅದನ್ನೇ ಒಗ್ಗರಣೆಗೂ ಕೂಡ ಯೂಸ್ ಮಾಡ್ಬೋದು ಅಲ್ವಾ. ಬಟ್ ಅದೇ ಥರನೇ ಬೇಕಾ, ಕರ್ಬೇವಿನ ಸೊಪ್ಪು ಏನಾದರೂ ಜಾಸ್ತಿ ಇತ್ತು ನಿಮ್ಮ ಮನೇಲಿ ಅಂತ ಹೇಳಿದ್ರೆ ಅದನ್ನು ಪೌಡರ್ ಮಾಡಿ ಇಟ್ಕೊಂಡು ಯಾವ ಥರ ನಾವು ದಿಢೀರ್ ನನಗೆ ಬ್ರೇಕ್ಫಾಸ್ಟ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತಿಳಿಸ್ಕೊಡ್ತೀನಿ. ಅದೇ ಸ್ಪೆಷಲ್ ತಿಂಡಿನ ನಾನಿವತ್ತು ಮಾಡ್ತಿರೋದು. ಏಕೆಂದರೆ ಇವತ್ತು ಮೊನ್ನೆ ತೊಗೊಂಡು ಬಂದಿದ್ರಲ್ಲ ಕರ್ಬೇವಿನ ಸೊಪ್ಪು, ಅದು ಹಾಗೆ ಇದೆ ಫ್ರೆಂಡ್ಸ್. ಸ್ವಲ್ಪ ನೋಡಿ ಎಷ್ಟೊಂದಿದೆ. ಆಲ್ರೆಡಿ ನಾನು ಸ್ವಲ್ಪನ ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಅದನ್ನೇ ಒಗ್ಗರಣೆಗೆ ಹಾಕ್ಕೊಳ್ತಿದ್ದೀನಿ. ಸೊ ಈಗ ಇದಿಷ್ಟಿದೆಯಲ್ಲ ಸ್ವಲ್ಪ ಹಸಿದು, ಇದು ಅಷ್ಟು ಏನು ಮಾಡಲ್ಲ. ಇದಷ್ಟು ಮಾಡಿದ್ರೂ ನಮಗೆ ಒಂದು ಚಮಚದಷ್ಟು 2 ಚಮಚದಷ್ಟು ಅಷ್ಟೇ ಪೌಡರ್ ಬರೋದು. ಸೊ ಇದನ್ನು ವೇಸ್ಟ್ ಮಾಡಬಾರ್ದಲ್ವ, ಎಷ್ಟು ಅಂತ ಒಣಗಿಸಿ ಇಟ್ಕೊಳ್ಳಿ. ಸೊ ಅದಕ್ಕೆ ಅದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ಪೌಡರ್ ಮಾಡಿ ಕೂಡ ನೀವು ಇಟ್ಕೊಳ್ಬೋದು. ಟೈಟ್ ಕಂಟೈನರಲ್ಲಿ ಇಟ್ಕೊಬೋದು, ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನಮಗೆ ಯಾವಾಗ ಬೇಕು ಅಂತ ಅನಿಸುತ್ತೆ ದಿಢೀರನ್ನಂಗೆ ಅದನ್ನು ಮಾಡ್ಕೊಳ್ಬೋದು ತಿಂಡಿನ. ಸೊ ಏನು ಸ್ಪೆಷಲ್ ತಿಂಡಿ ಅಂತ ಹೇಳ್ಬಿಟ್ಟು ನೋಡೋಣ ಫ್ರೆಂಡ್ಸ್. ಇವತ್ತು ಬಂದು ಕರಿಬೇವು ಶೇಂಗಾ ಚಿತ್ರಾನ್ನ ಅಂತ ಹೇಳ್ಬಿಟ್ಟು ತುಂಬಾ ಸಕ್ಕತ್ತಾಗಿರುತ್ತೆ. ಸೊ ನೀವೊಂದ್ಸಲ ಟ್ರೈ ಮಾಡಿ. ಹಾಗೆ ಕರ್ಬೇವಿನ ಸೊಪ್ಪನ್ನ ವೇಸ್ಟ್ ಮಾಡಬೇಡಿ, ಕಣ್ಣಿಗೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು. ಸೊ ಹಾಗಾಗಿ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ನಾನಿವತ್ತು ಇದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಥರ ರೆಸಿಪಿನ ಮಾಡಿ ಇಟ್ಕೊಳ್ತೀನಿ, ಪೌಡರ್ ಮಾಡಿ ಇಟ್ಕೊಳ್ತಿದ್ದೀನಿ, ಪ್ಲಸ್ ತಿಂಡಿನೂ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಸೊ ತಿಂಡಿಲಿ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ನಮ್ಮ ಚಿನ್ನಮ್ಮ ಇವಾಗ ಎದ್ದಿದ್ದಾಳೆ. ಸ್ವಲ್ಪ ಅವಳನ್ನ ಪೋಸಿ ಹೊಡ್ಬಿಟ್ಟು ಸೈಲೆಂಟ್ ಮಾಡಿ ಆಮೇಲೆ ತಿಂಡಿ ಮಾಡ್ಕೊಳ್ಬೇಕು. ಆಲ್ರೆಡಿ ಅನ್ನ ನಾನು ಮಾಡಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಏನು ಅನ್ನ ಸ್ವಲ್ಪ ತಣ್ಣಗಾಗಿದ್ರೇ ಚೆನ್ನಾಗಿರುತ್ತೆ. ನಮಗೆ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಪ್ರಸಾದ, ಆ ಥರ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ, ನಾನು ಇದು ಟ್ರೈ ಮಾಡ್ತಿದ್ದೀನಿ. ಸೊ ನೀವು ಕೂಡ ಇಷ್ಟ ಆಯಿತು ಅಂತಂದರೆ ಟ್ರೈ ಮಾಡಿ ಫ್ರೆಂಡ್ಸ್. ಓಕೆನಾ? ತಿಂಡೀಲಿ ಸಿಗ್ತೀನಿ. ಹಾಯ್ ಮಾಡು ಫ್ರೆಂಡ್ಸಿಗೆಲ್ಲ. ಹಾಯ್, ಫ್ಲೈಯಿಂಗ್ ಕಿಸ್ ಕೊಡು ಒಂದು, ಹೋಗಲಿ ಫ್ಲೈಯಿಂಗ್ ಕಿಸ್ ಕೊಡು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಈ ರೆಸಿಪಿನ ಮಾಡೋದಕ್ಕೆ ಒಂದು ಬಾಣಲಿನ ಇಟ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಫಸ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಬೇಕಲ್ವಾ, ಸೊ ಅದಕ್ಕೆ. ಸೊ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಿದ್ದೀನಿ. ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಅದನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ ಸಿಪ್ಪೆನ ತೆಗೆದ್ಬಿಟ್ಟು. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಸ್ವಲ್ಪ ಅದು ಅರೋಮ ಬರೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಮಾತ್ರ ಹುರ್ಕೊಂಡ್ರೆ ಸಾಕು. ತೀರ ಹೊತ್ತಿಸ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿರಲ್ಲ, ಅದು ಒಂಥರ ವಾಸನೆ ಬರುತ್ತೆ. ಸೊ ಹಾಗಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ನಾವು ಹುರಿದಿಟ್ಕೊಂಡ್ರೆ ಆಯಿತು. ಇದಕ್ಕೆ ಇದು ನಾನು ಉದ್ದಿನಬೇಳೆ ಎಲ್ಲನೂ ವಾಶ್ ಮಾಡಿಕೊಂಡೇ ಹಾಕಿರೋದು. ಸೊ ಈಗ ನೋಡ್ತಿರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಕನೇ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕ್ವಾಂಟಿಟಿನ ಮಾಡ್ತಿರೋದು ಫ್ರೆಂಡ್ಸ್ 2 ಟೈಮ್ಸ್ ನಾವು ಮಾಡ್ಬೋದು, ಇಬ್ಬರು ತಿನ್ನುವಷ್ಟು 2 ಟೈಮ್ಸ್ ಮಾಡ್ಬೋದು. ನೀವು 4 ಜನ ತಿನ್ಕೊಳ್ತೀನಿ ಅನ್ನೋದಾದರೆ ಇಷ್ಟು ಪೌಡರ್ ಸಾಕಾಗುತ್ತೆ ಒನ್ ಟೈಮಿಗೆ. ಸೊ ನಾನು ಇಬ್ಬಿಬ್ರಿಗಲ್ವ ಇಬ್ರಿಗಷ್ಟೇ ಅಲ್ವಾ ಮಾಡ್ತಿರೋದು, ಹಾಗಾಗಿ ಒಂದು 2 ಸಲ ಮಾಡ್ಕೊಳ್ಬೋದು ನಾನು ಇದರಲ್ಲಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಖಾರಕ್ಕೆ ತಕ್ಕಷ್ಟು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ಬೋದು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಇತ್ತಲ್ವ, ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಕರ್ಬೇವಿನ ಸೊಪ್ಪಿರುತ್ತಲ್ವ, ಹಾಗಾಗಿ ಇದನ್ನು ಹಾಕಿಬಿಟ್ಟು ನೀಟಾಗಿ ಹುರ್ಕೊಳ್ಬೇಕು. ಸೊ ನಿಮಗೆ ಕರ್ಬೇವಿನ ಸೊಪ್ಪನ್ನ ಸಪ್ರೇಟಾಗಿ ಹುರ್ಕೊಳ್ತೀವಿ ಅಂತ ಅನ್ನೋದಾದರೆ ಇನ್ನೊಂದು ಬಾಣಲಿಗೆ ಇಟ್ಕೊಂಡು ಕೂಡ ಸಪ್ರೇಟಾಗಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋದು ಮತ್ತು ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಳೋದು, ಆ ಥರನೂ ಮಾಡ್ಬೋದು. ಸೊ ನಾನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಿ ಇಟ್ಕೊಳ್ಬೇಕು. ಸೊ ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು, 2 ಟೈಮ್ಸ್ ಆಗುತ್ತೆ. ಸೊ 4 ಜನ ಇದ್ದೀನಿ ಅಂತ ಹೇಳಿದ್ರೆ ಸೊ ನಿಮಗೆ ಒನ್ ಟೈಮಿಗೆ ಇಷ್ಟು ಪೌಡರ್ ಸಾಕಾಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವಾಗ ಒಂದು ಬಾಣಲಿಗೆ ಈಗ ಹೇಗೆ ಮಾಡೋದು ತಿಂಡಿ ಅನ್ನೋದನ್ನು ನೋಡೋಣ. ಒಂದು ಬಾಣಲಿಗೆ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗಾಗುವಷ್ಟು. ಈಗ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಉದ್ದಿನಬೇಳೆನೂ ಕೂಡ ಸ್ವಲ್ಪ ಹಾಕ್ತಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೇ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನಷ್ಟು ಏನು ಕಡಲೆ ಬೀಜನೂ ಹಾಕಿಬಿಟ್ಟು ಶೇಂಗಾನ ಹಾಕಿ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೇ ಒಂದು 4-5 ಹೆಸರು ಬೆಳ್ಳುಳ್ಳಿ ಅದನ್ನು ಕೂಡ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮೇಲ್ಗಡೆ ನಮಗೆ ಅದರಲ್ಲಿ ಪೌಡರಲ್ಲಿ ಪುಡಿ ಪುಡಿಯಾಗಿ ಸಿಗುತ್ತೆ ಫ್ರೆಂಡ್ಸ್. ಇದರಲ್ಲೂ ಮತ್ತೆ ಮೇಲೆ ನಮಗೆ ತಿನ್ನೋದಕ್ಕೆ ಹಾಗೆ ತಿಂದರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಮಾತ್ರ ನಾನು ಈ ಥರ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಷ್ಟು ಫ್ರೈ ಆದಮೇಲೆ ಒಗ್ಗರಣೆಗೆ ಒಂದು 4 ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿಬಿಟ್ಟು ಒಗ್ಗರಣೆಯಲ್ಲೇ ನಾನು ಏನು ಅರಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಗ್ಗರಣೆಯನ್ನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಅರಶಿನ ಪುಡಿ ಎಲ್ಲ ಒತ್ತೋಗ್ಬಿಡತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಆಲ್ರೆಡಿ ನಾನು ಅನ್ನನ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆರೋದಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ ಫ್ರೆಂಡ್ಸ್. ನೋಡಿ ಇವಾಗ ಇಬ್ಬರಿಗೆ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟಾದರೆ ಸಾಕಾಗುತ್ತೆ. ಈಗ ಇದಕ್ಕೇ ನಾವು ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಪೌಡರ್ನ ಒಂದು 4 ಟೇಬಲ್ ಸ್ಪೂನಷ್ಟು ಇಲ್ಲ 5 ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ಹೇಳಿದ್ನಲ್ಲ, ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ. ಸೊ ನಾನು ಬರ್ತಿ ಬರ್ತಿ ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. 4 ಹಾಕಿದ್ರೆ ಸಾಕು ನಿಮಗೆ. 2 ಟೈಮ್ಸ್ ನಾವು ಮಾಡ್ಕೊಳ್ಬೋದು. ಸೊ ಈ ಥರ ಮಾಡ್ಕೊಂಡು ನೋಡಿ, ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪನ್ನ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಹಸಿ ಇದ್ದಾಗಲೇ ತುಂಬಾ ಚೆನ್ನಾಗಿರುತ್ತೆ. 2 ದಿನಕ್ಕೆ ನಮಗೆ ತಿಂಡಿ ಏನು ಮಾತಾಡ್ದಂಗೆ ಮಾಡ್ಕೊಳ್ಬೋದು. ಎಷ್ಟು ಬೇಗ ತಿಂಡಿ ರೆಡಿ ಆಯಿತು ಗೊತ್ತಾ ಫ್ರೆಂಡ್ಸ್. ಇದು ಒಂಥರ ಪುಳಿಯೋಗರೆ ಥರ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದು ತರಿ ತರಿಯಾಗಿ ರುಬ್ಬಿರ್ತೀವಲ್ವ ನಾವು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ, ಅದು ಹಾಗಾಗಿ ಬಾಯಿ ಬಾಯಿಗೆ ಸಿಗ್ತಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ಈ ರೆಸಿಪಿನ ಒಂದು ಸಲ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡೋದಕ್ಕೂ ಅಷ್ಟೇ ಸಖತ್ತಾಗಿದೆ.
ಫ್ರೆಂಡ್ಸ್, ಇವಾಗ ತಿಂಡಿ ಆಯಿತು. ಅವರಪ್ಪ ಡ್ಯೂಟಿಗೆ ಹೋಗ್ತವ್ರೆ. ತಲೆಗೆ ಎಣ್ಣೆ ಹಾಕೊಂಡವಳೆ ನನ್ನ ಮಗಳು. ಆಯ್ ಮಾಡು. ನಿನ್ನ ಅವಸ್ಥೆ ನೋಡಿ ತಿಮ್ಮಿ. ಅವರು ಡ್ಯೂಟಿಗೆ ಹೊರಡ್ತಿದ್ದಾರೆ.
ಬಾ ಮಗಳು, ಹೊರಟೆ ನಾನು. ಬಾ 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 ಬಾ. ಮುತ್ತು ಮುತ್ಕೊಡು ಮುತ್ಕೊಡು ಬೇಗ ಗಡಿಗೆ.
ಎಷ್ಟು ಚೆನ್ನಾಗಿ ಮುತ್ತು ಕೊಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಹಾಂ ಅಂತಾಳೆ ಕರೆಕ್ಟಾಗಿ.
ಲವ್ you. ಸರಿ ಬಲ್ಲ, ಬಾಯ್ ಹೇಳು.
ಹಾಂ, ಬಾಯ್ ಮಾಡು. ಬಾಯ್.
ಹ್ಞೂ.
ಬಾಯ್ ಅಪ್ಪ, ಬಾಯ್ ಮಾಡು ಶಶು. ಅಲ್ಲಿ ಅಪ್ಪನ ನೋಡ್ಕೊಂಡು ಹೇಳು ಬಾಯ್.
ಬಾಯ್ ಬಲ್ಲ.
ಫ್ಲೈನ್ ಕಿಸ್ ಕೊಡು, ಫ್ಲೈನ್ ಕಿಸ್ ಕೊಡು ಅಪ್ಪಂಗೆ.
ಬಾಯ್ ಮಗಳೇ.
ಅಲ್ಲಿ ಅಲ್ಲಿ ಅಪ್ಪಂಗೆ.
ಬಾಯ್
ಹಾಂ,
ಬಾಯ್
ತಿಂಡಿ ಆಯಿತು ಅವ್ರದ್ದು.
ಬಾಯ್.
ಕೀ ತಗೊಂಡ್ರಾ
ಹಾಂ ತಾನೆ.
ಫೋನ್?
ಹ್ಞೂ ತಾನೆ. ಸರಿ ಬಲ್ಲ ಬಾಯ್.
ಹ್ಞೂ ಹಾಂ ಬಾಯ್. ಶಶು ಇಲ್ಲಿ ಇಲ್ಲಿ ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಕೊಡು ಅವ್ರಿಗೆ. ಹಾಂ, ತಿಂಡಿ ಆಯ್ತಾ ಕೇಳು ಅವ್ರದ್ದೆಲ್ಲ. ಚಿನ್ನಮ್ಮ ತಿಂಡಿ ಆಯ್ತಾ ಕೇಳಿ ಇಲ್ಲಿ ಇಲ್ಲಿ. ಹ್ಞೂ ಹೋದ್ರು ಬಿಡು ಅಪ್ಪ. ಇಲ್ಲಿ ತಿಂಡಿ ಆಯ್ತಂತ ಕೇಳಿ ಇವ್ರಿಗೆ. ಹಾಂ ಆಯ್ತಂತೆ ಅವ್ರದ್ದು, ಎಲ್ಲರದು ಆಯ್ತಂತೆ. Good girl. ಈಗ ಏನು ಮಾಡೋದು ಹೇಳು ನಾವು? Good girl. ಈಗೇನು ಮಾಡೋಣ ನಾವು? ಸಲ್ಯೂಟ್. ನನ್ನ ಮಗಳು ಸಲ್ಯೂಟ್ ಮಾಡ್ತಿದ್ದಾಳೆ ಫ್ರೆಂಡ್ಸ್ ನಿಮಗೆಲ್ಲ. ಸಲ್ಯೂಟ್ ಮಾಡು ನೀಟಾಗಿ. ಯಾವ ಕೈಯಲ್ಲಿ ಮಾಡೋದು? ಈ ಕಡೆ ಕೈಯಲ್ಲಿ. Very good. <laughs> ಸರಿ ಬಾಯ್ ಹೇಳು, ಆಮೇಲೆ ಸಿಗ್ತೀವಿ ಅಂತ ಹೇಳು. ಫ್ರೆಶ್ ಅಪ್ ಆದಮೇಲೆ ಸಿಗ್ತೀವಿ ಆಯಿತಾ? ಹಾಂ. ಹ್ಞೂ.
ಫ್ರೆಂಡ್ಸ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಹತ್ರ ಹಾಡುಗಳು ಬಂದ್ಬಿಟ್ಟಿದ್ದಾವೆ. ಹಾಡುಗಳು ಕುರಿನೋ ಹಾಡೋ ಗೊತ್ತಿಲ್ಲ ಫ್ರೆಂಡ್ಸ್.
ಇದು ಆಕ್ಚುಲಿ ಚೆನ್ನಾಗಿದೆ.
ಸುಮ್ಮನೆ ತಿಂತಾ ಇದ್ದಾವಲ್ಲ ಹಾಕಿರೋದು. ನಾವು ಏನೇ ಕಸ ತಗೊಂಬಂದ್ರೂ ಇಲ್ಲೇ ಹಾಕೋದು. ಸೊ ಹಂಗಾಗಿ ಇಲ್ಲೇ ತಿಂದ್ಕೊಂಡು ನಿಂತಿದ್ದಾವೆ. ಒಂದಕ್ಕೆ ಗಂಟೆ ಕಟ್ಟಿದ್ದಾರೆ. ಅದು ಇವು ಎಲ್ಲೇ ಹೋದ್ರೂ ಗಂಟೆ ಶಬ್ದಕ್ಕೆ ಗೊತ್ತಾಗೋಗ್ಬಿಡುತ್ತೆ ಎಲ್ಲಿ ಹೋಗುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು. ಏನ್ರೋ ಏನು ಮೇಯ್ತಾ ಇದ್ದೀರಾ? ಸಿಕ್ತಾ ತಿನ್ನೋದಕ್ಕೆ? ಹಾಂ, ಅದು ನೋಡ್ರಿ, ಅದು ಜೋಳದ್ದು ಏನು ಸ್ವೀಟ್ ಕಾರ್ನ್ ತೊಗೊಂಬಂದಿದ್ವಲ್ಲ, ಅದನ್ನು ಬೇಯಿಸ್ಬಿಟ್ಟು ದಿಂಡ ಹಾಕಿದ್ವಲ್ಲ, ಅದನ್ನು ತಿಂತಾಯಿತ್ತದು ಹಾಕ್ಕೊಂಡು. ಇವಿನ್ನ ಹುಡುಕ್ತಾ ಇದ್ದಾವೆ. ನಮ್ಮ ಚಿನ್ನಮ್ಮ ಅವನ್ನ ನೋಡ್ಬಿಟ್ಟು ಅಳ್ತಾಳೆ, ಹತ್ರಕ್ಕೆ ಬಂದರೆ ಸಾಕು ಅಳ್ತಿದ್ದಾಳೆ. ನೋಡು ಚಿನ್ನಮ್ಮ, ಚೆನ್ನಾಗಿದ್ದಾವಾ? ಹಾಂ, ಚೆನ್ನಾಗಿದ್ದಾವಾ? ಕರಿ, ಅವಕ್ಕೇನು ಕೊಡ್ತೀಯ ತಿನ್ನೋದಕ್ಕೆ? ಏನು ಕೊಡ್ತೀಯ ತಿನ್ನೋದಕ್ಕೆ? ನಿಧಾನ ನಿಧಾನ, ಕಾಲಲ್ಲಿ ನೋಡು ಸೊಳ್ಳೆ ಕಡ್ದಿರೋದು. ಹ್ಞೂ ಹ್ಞೂ ಬಾ, ನೀನು ಮುಂದೆ ಹೋದರೆ ಮತ್ತೆ ಬರುತ್ತೆ, ಹೋಗ್ಬೇಡ. ಏನು ತಿಂತಿದ್ದೀರಾ ಆಯ್ಕೊಂಡು? ಬಾ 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 ಅಂತ ಕರೆದ್ರೆ ಸಾಕು ಫ್ರೆಂಡ್ಸ್, ಹೆಂಗೆ ಬರುತ್ತೆ ನೋಡಿ ಇದು. ಬಾ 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 ಬಾ, ಅಯ್ ಬಾರೋ, ಪ್ಯಾರ್ಲೆ ಗಿಡನೆಲ್ಲ ಹಾಳು ಮಾಡ್ತಿದ್ಯಲ್ಲ. ಬಾ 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 ಬಾ, ಕರಿ ಅವನ್ನ, ಕರಿ ಅದನ್ನ, ಬಾ ಅನ್ನು ಜೋರಾಗಿ, ಕರಿ ಜೋರಾಗಿ, ಬಾ ಬಾ ಅನ್ನು.
ಬನ್ನಿ ಬನ್ನಿ, ಬಾ ಬಾ, ಈ ಕಡೆ ಬಾ ಬಾ ಬಾ, ಕರಿ ಅದನ್ನು, ಬಾ ಬಾ ಅನ್ನು. ಇಲ್ಲೇ ಇಟ್ಕೊಳ್ಳೋಣ, ನಮ್ಮನೇಲಿ ಸಾಕೊಳ್ಳೋಣವಾ? ಇಟ್ಕೊಂತೀಯ ಇಲ್ಲೇನೆ? ನಿಂಗೆ ಆಟಾಡೋಕೆ ಬೇಕಾ? ಹಾಂ, ನಿಂಗೆ ಆಟಾಡೋದಕ್ಕೆ ಬೇಕಾ? ನೋಡು ಮಂಡಿ ಊರ್ಬಿಟ್ಟು ಹೆಂಗೆ ತಿಂತಾಯ್ತದು. ಬಾ ಬಾ. ಓಯ್, ಏನು ಬಿಟ್ರೆ ಮನೆ ಒಳಗೆ ಹೋಗ್ತೀಯಾ? ಅಯ್ಯೋ ಹೋಗೇ ಬಿಡ್ತು. ತೇಜು ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಒಳಗೆಲ್ಲ ಹೆಂಗೆ ಅಡ್ಡಾಡ್ತಿದ್ದಾರೆ ಅಲ್ಲಿ. ಬೈಲಿ ಬೈಲಿ ನೋಡಿ ಫ್ರೆಂಡ್ಸ್, ಮನೆ ಒಳಗಡೆ ಎಲ್ಲ ಬರಂಗಾಗ್ಬಿಟ್ರು ಇವರು. ಆ ಚಿನ್ನಮ್ಮ ನೋಡಿಲಿ, ಏನು ಮಾಡಲ್ಲ ಬಾರಪ್ಪಜಿ. ಬರ್ರ ಬರ್ರ, ಬಾ ಬಾ, ಒಳಕ್ಕೆ ಬಾ, ಒಳಕ್ಕೆ. ಏನಪ್ಪ ರಾಣಿ, ಬಾ ಬಾ. ನೋಡಿ ಫ್ರೆಂಡ್ಸ್ ಹೆಂಗೆ ಓಡಾಡ್ತಿದ್ದಾವೆ, ಸ್ವಲ್ಪನೂ ಭಯ ಅನ್ನೋದೇ ಇಲ್ಲ. ಅದು ಬರಲ್ಲ ಫ್ರೆಂಡ್ಸ್, ಅದು ದೊಡ್ಡದು, ಅದು ಗಂಟೆ ಕಟ್ಟಿದಾರಲ್ಲ, ಅದು ಅದಕ್ಕೆ ಸ್ವಲ್ಪ ಕಾಲೇನೋ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ಅದು ಬರಲ್ಲ. ಈ ಎರಡೇ ಜಾಸ್ತಿ ಓಡಾಡ್ತಿರೋದು. ಅಕ್ಕ ಮೇಲೆ ಹತ್ಬಿಟ್ಲು ಕರ್ಕಿ. ಎಲ್ಲೆಲ್ಲ ಓಡಾಡ್ಕೊಂಬಂದಿರ್ತೀರ, ಒಳಗೆಲ್ಲ ಹೋಗ್ತಾಯಿದ್ದೀರಾ? ಹಾಂ, ಬೈಲ್ ಬೈಲ್ ಒಳಗೆ ಹೋಯ್ತು ಬಾ ಬಾ, ಒಳಗೆ ಹೋಯ್ತು. ಏನು ಮಾಡುತ್ತೆ ನೋಡೋಣ ಬಾ, ಎಲ್ಲಿಗೆ ಹೋಯ್ತು ನೋಡೋಣ. ಓಯ್, ಸೀದಾ ಅಡುಗೆ ಮನೆ ಏನಿದು, ಇಲ್ಲೇ ಲಾಕ್ ಮಾಡಿಬಿಡ್ತೀನಿ, ಎಲ್ಲೂ ಹೋಗ್ದಂಗೆ. ಎಲ್ಲ ಹೋಗ್ತೀರಾ ನೀವು? ಏನಿಬ್ರು ಮಾತಾಡ್ಕೊಂಡು ಹೋಗು, ನೀನು ಹೋಗು ಇವಾಗ ಅಂತನಾ? ಹಾಂ, ಅಲ್ಲೋಡು. ಏ ಬಾ ಬಾರೇ ಕರ್ಕಿ, ಏ ಕರ್ಕಿ ಬಾರೇ, ಅಲ್ಲಿ ಏನು ಇಟ್ಟಿಲ್ಲ, ಅದು ಮನೆ, ನಿಮ್ಮ ದನಕೆ ಮನೆ ಅಲ್ಲ. ನಡ್ರ ಸಾಕು. ನೋಡು ಹೆಂಗೆ ಓಡಾಡ್ತಿದ್ದಾವೆ ಅಂತ. ನೋಡಲ್ಲಿ ನಿಮ್ಮಮ್ಮ ಬರ್ತಿದಾರಲ್ಲಿ, ನಿಮ್ಮಮ್ಮ ಬರ್ತಿದ್ದಾರೆ, ಹೋಗ್ಬರ್ರಿ. ನೋಡಿ ಫ್ರೆಂಡ್ಸ್, ಮನೆ ಒಳಗಡೆ ಎಲ್ಲ ಓಡಾಡಿ ಹೋಗ್ತಾ ಇದ್ದಾವೆ.
ಹೋಗ್ರಿ ಅಲ್ಲಿ, ನಿಮ್ಮಮ್ಮ ಬಂದರು ಹೋಗ್ರಿ. ಅವರು ಸಾಕಿದಾರಲ್ಲ ಅವರು ಓನರ್ ಆಂಟಿ ಈ ಕಡೆಗೆ ಬರ್ತಾ ಇದ್ದಾರೆ. ಬನ್ರೋ, ಬಾ ಬಾ ಬಾ. ಅವರು ಮರಾಠಿನಲ್ಲಿ ಯಾ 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 ಅಂತ ಕರೀತಾರೆ. ಅವಾಗ ಹೋಗ್ತಾವವು ಯಾ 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 ಅಂದರೆ. ಏ ಮೇಲ್ಗಡೆ ಹೋಗ್ತೆ, ಮೇಲ್ಗಡೆ ಟೆರಸ್ ಮ್ಯಾಗ ಹತ್ತಿದು. ಅವ್ರು ಹಿಡ್ಕೊಂಡು ಹೋಗ್ತಿದ್ದಾರೆ ಇವಾಗ. ಒಂದು ಹಿಡ್ಕೊಂಡು ಹೋದರೆ ಅದರಿಂದ ಇನ್ನು ಎರಡು ಬರ್ತವೆ ಅಂತ ಹೇಳ್ಬಿಟ್ಟು ಅವ್ರದ್ದು ಪ್ಲ್ಯಾನು.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಇವತ್ತಿನ ಮಾಹಿತಿನೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching.